ಇನ್ ಕೇಸ್ ನ್ಯೂಕ್ಲಿಯರ್ ಬಾಂಬ್ ಏನಾದರೂ ಆ ಉಗ್ರರ ಕೈಗೆ ಸಿಕ್ಕಿದ್ರೆ ಕಥೆ ಏನು ಅಂತ ಕೂಡ ಒಂದು ಆತಂಕ ಇದೆ ಅಲ್ವಾ?
There is something called as dirty bombs.
Okay.
ಈ ನ್ಯೂಕ್ಲಿಯರ್ ಅವ್ರಿಗೆ ಪೂರ್ತಿ ಬಾಂಬ್ ಬೇಕಿಲ್ಲ, ಸ್ವಲ್ಪ ಮಟೀರಿಯಲ್ ಸಿಕ್ಕಿದ್ರೆ ಸಾಕು.
ಹಾಂ ಹಾಂ. ಬಟ್ ಇದು ಯುದ್ಧ ಜಾರಿಯಲ್ಲಿದೆ ಅಂತ ಅಂದ್ಕೊಳ್ಳೋದಾ ಅಥವಾ ಇಲ್ಲಿಗೆ ಮುಗೀತು ಅಂತ ಅಂದ್ಕೊಳ್ಳೋದಾ?
Operation is still on. ಅವರು ಏನೋ ಬಿಟ್ಬಿಡ್ತಾರೆ, ಅವರು ಸುಮ್ಮನೆ ಆಗ್ತಾರೆ ಅಂತ ನನಗನ್ಸಲ್ಲ. ಬಟ್ it's okay ನಾವು ದಟ್ ನಾವೇನು ಮಾಡಬೇಕು ಅದನ್ನು ಆಲ್ರೆಡಿ ಮಾಡಿ, ನೆಕ್ಸ್ಟ್ ನಾವೇನೇನು ಮಾಡ್ತೀವಿ ಅಂತಾನೂ ನಾವು ಪ್ರಪಂಚಕ್ಕೆ ಆಲ್ರೆಡಿ ಹೇಳಾಗಿದೆ. ಆ್ಯಂಡ್ Pakistan ನೋಸ್ it.
ಎಸ್, ಇದೆಲ್ಲವನ್ನು ತೋರಿಸಬಾರದು ತಕ್ಷಣ, ಇದೊಂದು ರೀತಿ ಸೆಕ್ಯೂರಿಟಿ ಬ್ರೀಚ್ ಅನ್ನೋ ರೀತಿಯಾಗತ್ತೆ.
ನೋಡು, ನನ್ನ ಹತ್ರ ಇದೆ, ನೀನು ಬಂದರೆ firstly we are trying to tell enemy deter ಆಗ್ಬಿಡು, ನೀನು ಬಂದು ಅಟ್ಯಾಕ್ ಮಾಡಬೇಡ, ಭಯ ಇಡಿಸ್ತಿದ್ದೀನಿ ನಾನು, ನೋಡ್ಬಿಡು ನೀನು.
Okay okay.
ನಾವು ಏನೇ ಡಿಸ್ಪ್ಲೇ ಮಾಡಿದ್ರು ಅದರ ಹಿಂದಿನ ಒಂದು ಉದ್ದೇಶ ಇದು ಇರುತ್ತೆ.
So next China target ಅನ್ನೋ ರೀತಿಯಲ್ಲಿ ಒಂದು ಟಾಕ್ಸ್ ಇದೆ.
India is always ready for a two front another achievement.
in case ಉಗ್ರರು ಇವಾಗ ಒಂದು ರೀತಿಯಾಗಿ ಒಂದಷ್ಟು ಜನ ಉಳ್ಕೊಂಡಿದ್ರೆ, ಕಂಪ್ಲೀಟ್ ಆಗಿ ನಾಶ ಅಂತೂ ಆಗಿಲ್ಲ. ಈಗ ಪ್ರತೀಕಾರ ನಾವು ಕೂಡ ಸೇಡ್ ತೀರಿಸ್ಕೊಬೇಕು ಅಂತ ಹವಣಿಸ್ತಾ ಇದ್ದಾರೆ. ಇನ್ ಕೇಸ್ ನ್ಯೂಕ್ಲಿಯರ್ ಬಾಂಬ್ ಏನಾದರೂ ಆ ಉಗ್ರರ ಕೈಗೆ ಸಿಕ್ಕಿದ್ರೆ ಕಥೆ ಏನು ಅಂತ ಕೂಡ ಒಂದು ಆತಂಕ ಇದೆ ಅಲ್ವಾ?
See, that is always there. ಈಗ ನ್ಯೂಕ್ಲಿಯರ್ ಬಾಂಬ್ ಪೂರ್ತಿಯಾಗಿ ಅವ್ರ ಕೈಯಲ್ಲಿ ಸಿಗುತ್ತೆ ಅನ್ನೋದಕ್ಕಿಂತ ದೊಡ್ಡ ಒಂದು ಯೋಚನೆ ಪ್ರಪಂಚಕ್ಕೆ ಏನಿದೆ ಅಂತ ಹೇಳಿದ್ರೆ, ಇದನ್ನು ಬರಾಕ್ ಒಬಾಮ 2011 ಹೇಳಿದರು.
ಹ್ಮ್ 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 ಹ್ಮ್.
There is something called as dirty bombs.
Okay.
ಈ ನ್ಯೂಕ್ಲಿಯರ್ ಅವ್ರಿಗೆ ಪೂರ್ತಿ ಬಾಂಬ್ ಬೇಕಿಲ್ಲ, ಸ್ವಲ್ಪ ಮಟೀರಿಯಲ್ ಸಿಕ್ಕಿದ್ರೆ ಸಾಕು.
ಹಾಂ ಹಾಂ.
ಅದನ್ನು ಒಂದು ಜಾಗಕ್ಕೆ ತೊಗೊಂಡೋಗಿ they will do what they have to do technologically. ಆ ರೇಡಿಯೇಷನ್ಸ್ನ ಸ್ಪ್ರೆಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. Let us ಒಂದು ಸಿಟೀಲೆಲ್ಲೋ ಇಟ್ಟರು, ಸಡನ್ನಾಗಿ ಒಂದು ಎನಿಮಿನೇಷನ್ ಇದೇನಿದೆ ಸಿಟೀಲಿ, ಕ್ಯಾನ್ಸರ್ ಪೇಷಂಟ್ಸ್ 5 ಲಕ್ಷ ಜನ, 6 ಲಕ್ಷ ಜನ ಸಡನ್ನಾಗಿ ಅವ್ರಿಗೆ ಕ್ಯಾನ್ಸರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬೇರೆ ಎಫೆಕ್ಟ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅವ್ರ ಮೇಲೆ, ವಾಟರ್ ಕಂಟ್ಯಾಮಿನೇಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್.
ಸೊ ಇದು ಎಲ್ಲನೂ ಇದು ಆ್ಯಕ್ಚುಯಲ್ ನ್ಯೂಕ್ಲಿಯರ್ ಬಾಂಬ್ಗಿನ್ನ ಇರೋವಂಥ ಭಯ ಡರ್ಟಿ ಬಾಂಬ್ಸ್ ಬಗ್ಗೆ.
Okay okay.
Dirty bombs ಇದು which is the, I should say, capability of terrorist. ಅವ್ರು ಇದನ್ನು ಮಾಡ್ಬೋದು, ಭಯ ಇರೋದು ಅದ್ರ ಬಗ್ಗೆ. ನಾವು imagine 10 such dirty bombs and ಆ ಥರ ಒಂದು 10 ಸಿಟಿ ಮೇಲೆ ಅವ್ರು ಅದನ್ನು ಆ ರೀತಿ ಡರ್ಟಿ ಬಾಂಬ್ಸ್ ಯೂಸ್ ಮಾಡಿದ್ರೆ there can't be an explosion, there may not be explosion ಇರುತ್ತೆ ಅಂತಲ್ಲ, ಎಕ್ಸ್ಪ್ಲೋಷನ್ ಇಲ್ದಿರಾನು just with that material they can do lot of things.
ಹ್ಮ್ hmm hmm Hmm.
ಅದು ನಮಗೆ ಗೊತ್ತಿಲ್ದಂಗೆ ಮೊದಲನೇ ಭಯ ಇರೋದು ಅದು. ಸೆಕೆಂಡ್, ಅಷ್ಟು ಈಸಿಯಾಗಿ ನ್ಯೂಕ್ಲಿಯರ್ ಆ್ಯಕ್ಟಿವಿಟಿ ಟೆರರಿಸ್ಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಜನರಲಿ ಒಂದು ನ್ಯೂಕ್ಲಿಯರ್ ವಾರ್ ಹೆಡ್ ಏನಿರುತ್ತೆ, I mean nuclear weapon ಏನಿರುತ್ತೆ, ಅದು ಡಿಸ್ಮ್ಯಾಂಟಲ್ಡ್ ಕಂಡೀಷನಲ್ಲಿರುತ್ತೆ.
ಓಕೆ. ಹ್ಮ್
ಪ್ರಪಂಚದಲ್ಲಿ most of the countries, specially the bigger countries, the super powers know ಯಾವ ದೇಶ ಆ ಒಂದು ನ್ಯೂಕ್ಲಿಯರ್ ವೆಪನ್ಸ್ ಆ್ಯಂಡ್ ಅದರ ಇದೇನಿದೆ ಕಂಟೆಂಟ್ಸ್ ಏನಿದೆ ಅದನ್ನು ಎಲ್ಲೆಲ್ಲಿ ಇಟ್ಟಿದ್ದಾರೆ, ಅದ್ರ ಪಾರ್ಟ್ಸ್ ಎಲ್ಲಿದೆ, ಅದ್ರ ಕಾಂಪೋನೆಂಟ್ಸ್ ಎಲ್ಲಿದೆ, ಎಲ್ಲರಿಗೂ ಗೊತ್ತಿರುತ್ತೆ.
And it's under continuous observation. ಸಣ್ಣ ಆ್ಯಕ್ಟಿವಿಟಿಯಲ್ಲಿ ನಡೆದ್ರೂ the world will get activated. So ಅಷ್ಟು ಈಸಿ ಅಲ್ಲ ಅದು.
ಹ್ಮ್ ಹ್ಮ್
ಆ್ಯಂಡ್ ನ್ಯೂಕ್ಲಿಯರ್ ಪ್ರಾಲಿಫರೇಷನ್ ಟ್ರೀಟಿ ಅದು ಎಲ್ಲನೂ ಅದು ನಡೀತಾ ಇದೆ. And proliferation treaty, I don't know Pakistan is a signatory or not, but there is a possibility that terrorist might get hold of it.
hmm hmm
But then it's not that easy. ಯಾಕಂತ ಹೇಳಿದ್ರೆ ಆ ಟ್ರಿಗರ್ ಇರಬೇಕು ಅದಕ್ಕೆ.
ಹ್ಮ್ ಹ್ಮ್
There are lot of things and you need to have a project. ಯಾವ ಸಿಸ್ಟಮ್ ಮೇಲೆ ನೀವು ಅದನ್ನು ಅಟ್ಯಾಕ್ ಮಾಡ್ತೀರಾ, ಇದೆಲ್ಲ ಡೀಟೇಲ್ಸು ಅಲ್ಲಿ ಇರಬೇಕಾಗತ್ತೆ. And it's not that easy for terrorist. ಅವ್ರಿಗೆ ಸಿಕ್ಕಿದ್ರು ಲಾಂಚ್ ಮಾಡೋದು ಈಸಿ ಇಲ್ಲ, but then they can get into the tactics of the dirty bombs, which is a possibility.
okay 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 ಈಗ ಒಂದು ಕಡೆ Pakistan ಕ್ಕೆ America ಈ ರೀತಿಯಾಗಿ ಮಧ್ಯಪ್ರವೇಶ ಮಾಡ್ತು, ಕದನ ವಿರಾಮ ಅನ್ನೋ ರೀತಿಯಲ್ಲಿ ಸದ್ಯದ ಸಿಚುವೇಶನ್ ಇದೆ. ಬಟ್ ಈ ಸಿಚುವೇಶನ್ ಹೀಗೆ ಇರುತ್ತಾ ಅಥವಾ ಚೇಂಜ್ ಆಗುತ್ತಾ ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಒಂದಷ್ಟು ಅಟ್ಯಾಕ್ ಮಾಡುವಂತ ಕಾರ್ಯತಂತ್ರವನ್ನ Pakistan ಕೂಡ ಮಾಡ್ತಾ ಇರಬಹುದು, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಒಂದು ವಾರ್ನಿಂಗ್ ಕೊಟ್ಟಿದ್ದೀವಿ, ಸುಮ್ಮನೆ ಆಗ್ಬೇಕು ಅಂತ ಅಂದ್ಕೊಂಡಿದ್ರು ಕೂಡ, ಬಟ್ ಇದು ಯುದ್ಧ ಜಾರಿಯಲ್ಲಿದೆ ಅಂತ ಅಂದ್ಕೊಳ್ಳೋದಾ ಅಥವಾ ಇಲ್ಲಿಗೆ ಮುಗೀತು ಅಂತ ಅಂದ್ಕೊಳ್ಳೋದಾ?
Operation is still on.
Okay.
ನಾವು ಅದನ್ನು ಸಸ್ಪೆಂಡ್ ಮಾಡೋ ಪ್ರಶ್ನೆನೇ ಇಲ್ಲ.
ಹ್ಮ್ ಹ್ಮ್
ನಾವು ಅವ್ರಿಗೆ ಟೈಮ್ ಕೊಟ್ಟಿದ್ದೀವಿ, ನೀವು ನೆಕ್ಸ್ಟ್ ನಿಮ್ಮ ಒಂದು ದಾರಿಗಳನ್ನ ನೀವು ಸರಿ ಮಾಡ್ಕೋತೀರಾ ಇಲ್ವಾ ಅಂತ. It's under observance right now. Next ಅವ್ರು ಏನು ಮಾಡ್ತಾರೆ ಅನ್ನೋದ್ರ ಮೇಲೆ ನಮ್ಮ ಒಂದು ರಿಟ್ಯಾಲಿಯೇಷನ್ ಏನಿರುತ್ತೆ ಅದು ಡಿಪೆಂಡೆಂಟ್ ಆಗುತ್ತೆ. ಆ್ಯಂಡ್ ನಾನು ಆಗಲೇ ಹೇಳಿದಾಗ, it's a rogue country, it's a terrorist country, it's a rogue of the world.
hmm hmm hmm
ಪ್ರಪಂಚದಲ್ಲಿ ಎಲ್ಲೇ ಟೆರರಿಸ್ಟ್ ಆ್ಯಕ್ಟಿವಿಟಿ ನಡೆದ್ರು ಲಿಂಕ್ Pakistan ಕ್ಕೆ ಬಂದೇ ಬರುತ್ತೆ.
ಹ್ಮ್
ಆ ರೀತಿ ದೇಶ ಅದು. ಅವರು ಏನೋ ಬಿಟ್ಬಿಡ್ತಾರೆ, ಅವರು ಸುಮ್ಮನೆ ಆಗ್ತಾರೆ ಅಂತ ನನಗನ್ಸಲ್ಲ. ಬಟ್ it's okay ನಾವು ದಟ್ ನಾವೇನು ಮಾಡಬೇಕು ಅದನ್ನು ಆಲ್ರೆಡಿ ಮಾಡಿ, ನೆಕ್ಸ್ಟ್ ನಾವೇನೇನು ಮಾಡ್ತೀವಿ ಅಂತಲೂ ನಾವು ಪ್ರಪಂಚಕ್ಕೆ ಆಲ್ರೆಡಿ ಹೇಳಾಗಿದೆ. ಆ್ಯಂಡ್ Pakistan ನೋಸ್ it.
ಎಸ್.
ಅದಕ್ಕೆ ಬೇಡ್ಕೊಂಡು ಬಂದರು ಅವರು, ನಮಗೆ ನೀವು Ceasefire ಮಾಡಿಸಿ, ನಮಗೆ ಟೈಮ್ ಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಸರ್ವನಾಶ ಆಗೋಗ್ತೀವಿ ಅಂತ. ಸಿ, ಇಂಡಿಯಾ Pakistan ದ ಸರ್ವನಾಶ ನಮ್ಮ ಏಮ್ ಅಲ್ಲ. ನಾವು Pakistan ದ ಸಿವಿಲಿಯನ್ಸ್ ಮೇಲೆ ಈ ಸಲ ನಾವು ಅಟ್ಯಾಕ್ ಮಾಡಿಲ್ಲ. ನಾವು ಮಾಡಿರೋ ಎಲ್ಲ ಅಟ್ಯಾಕ್, ಫಸ್ಟ್ಲಿ ನಾವು ಅಟ್ಯಾಕ್ ಮಾಡಿದ್ದು ಟೆರರಿಸ್ಟ್ ಮೇಲೆ.
ಹ್ಮ್
ಟೆರರಿಸ್ಟ್ಗಳು ಮೇಲೆ ನಾವು ಅಟ್ಯಾಕ್ ಮಾಡೋದ ಮೇಲೆ Pakistan ಏನು ರಿಟ್ಯಾಲಿಯೇಷನ್ ಮಾಡ್ತು, ಆ retaliation was on our military bases. Then we struck their military bases. Otherwise ಮೊನ್ನೆ ಅಜಿತ್ ಡೋವಲ್ ಅವರು ಫಸ್ಟ್ ಚೈನಾ ಹೇಳ್ತು, "We stand with Pakistan" ಅಂತ ಹೇಳ್ಬಿಟ್ಟು.
ಹೌದು.
ಅದು ಹೇಳಿದ ತಕ್ಷಣ ಅಜಿತ್ ಡೋವಲ್, ನಮ್ಮ national security adviser, Chinese external affairs minister ಹತ್ರ ಮಾತಾಡಿದ್ರು. ಅವ್ರು ಹೇಳಿದ್ರು, "See, war is not an option of India. ಇದು ನಮ್ಮ ಮೇಲೆ Pakistan ಹೇರಿದೆ ಈಗ, ಬಟ್ ನಾವು ಅದನ್ನ ಹೇರಿದೆ ನಮ್ಮ ಮೇಲೆ.
ಮಾಡಲೇಬೇಕಾದ ಸ್ಥಿತಿಗೆ Pakistan ನೇ ತಂದಿಟ್ಟಿದ್ದು. ಹೌದು.
ಈ ಒಂದು ಇದೇನಿದೆ, ಈ ಡಿಸಿಷನ್ ಏನಿದೆ, ನಾವು ತಗೊಳ್ಳೇಬೇಕಾಗಿ ಮಾಡಿರೋದು ಅದು ನಿಮಗೂ ಗೊತ್ತಿದೆ. So you don't interfere in it. ನೀವು ಯಾಕೆ ಇದನ್ನು ಇಂಟರ್ಫಿಯರ್ ಆಗ್ತಿದ್ರೆ ಇದರಲ್ಲಿ? You don't have to interfere in this." So ಈ ರೀತಿ ಮೆಸೇಜಸ್ ಇಂಡಿಯಾಯಿಂದ ಹೋಗ್ತಾ ಇದೆ ಈಗ, and we are standing in that strong position right now, and rightly so. That's where we should be.
ಆಮೇಲೆ ಈಗ ಯುದ್ಧದ ಬಗ್ಗೆ, ಅಂದ್ರೆ ಅಟ್ಯಾಕ್ಗಳಾಗ್ತಾ ಇರೋದ್ರ ಬಗ್ಗೆ ಒಂದಷ್ಟು ಸುದ್ದಿಗಳು ಹರಿದಾಡಿದ್ದನ್ನ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ, ಮೀಡಿಯಾಗಳಲ್ಲಿ ಬರ್ತಾ ಇರುವಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ.
Yes.
ಇದೆಲ್ಲವನ್ನು ತೋರಿಸಬಾರದು ತಕ್ಷಣ, ಇದೊಂದು ರೀತಿ ಸೆಕ್ಯೂರಿಟಿ ಬ್ರೀಚ್ ಅನ್ನೋ ರೀತಿಯಾಗುತ್ತೆ. ಜೊತೆಗೆ ನಮ್ಮ ಶಕ್ತಿ ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ನಮ್ಮ ಮಿಲಿಟರಿ ಸೀಕ್ರೆಟ್ಸ್ ಎಲ್ಲವೂ ಕೂಡ ರಿವೀಲ್ ಆಗುತ್ತೆ. ಆ ಥರ ಆಗಬಾರ್ದು ಅನ್ನೋ ಒಂದಷ್ಟು ಮಾತು ಕೂಡ ಕೇಳಿಬಂತು. ಬಟ್ ಈಗ ರಿಪಬ್ಲಿಕ್ ಡೇ ಟೈಮ್ನಲ್ಲಿ ನಮ್ಮ ಶಕ್ತಿ ಏನು ಅನ್ನೋದನ್ನ ನಾವು ಅನಾವರಣ ಮಾಡಿರ್ತೀವಿ. ಎಕ್ಸಿಬಿಷನ್ನು ಅಥವಾ ಶೋ ನೋಡಿರ್ತೀರಾ ನೀವು ಯಾವ ರೀತಿಯಾಗಿರುತ್ತೆ, ನಮ್ಮ ಭಾರತೀಯ ಸೇನೆ ಬಳಿ ಇರುವಂಥ ಬತ್ತಳಿಕೆಗಳು ಏನೇನು, ಯಾವ್ಯಾವ ಅಸ್ತ್ರ ಇದೆ, ಇದೆಲ್ಲವೂ ಕೂಡ ಆವಾಗಲೇ ಅನಾವರಣ ಆಗಿರುತ್ತೆ.
Correct.
ಬಟ್ ಯುದ್ಧ ಅಂತ ಬಂದಾಗ ಆ ಶಕ್ತಿಯ ಬಳಕೆ ಆಗ್ತಾ ಇರೋದನ್ನ ಹೊರಗಡೆ ತೋರಿಸೋದು ಒಳ್ಳೇದಾ ಕೆಟ್ಟದ್ದಾ, ತೋರಿಸಬಾರ್ದಾ, ಹೇಗೆ ಅಂತ?
ಸಿ, ಈ ಒಂದು ದೊಡ್ಡ ದೊಡ್ಡ ವೆಪನ್ಸ್ ಆ್ಯಂಡ್ ಸಿಸ್ಟಮ್ಸ್ ಏನಿರುತ್ತಲ್ಲ, it is not for attack firstly. ಈಗ for example, let us say ನಮ್ಮ ಅಗ್ನಿ ಸಿಸ್ಟಮ್ಸ್ ಏನಿದೆ, Agni missile system, nuclear arm or these missiles, these are weapons of deterrence. ಇದನ್ನ ಡೆಟರೆನ್ಸ್ ಅಂತ ಕರೀತಾರೆ. ಅಂದರೆ ನೋಡು, ನನ್ನ ಹತ್ರ ಇದೆ, ನೀನು ಬಂದರೆ, firstly we are trying to tell enemy, deter ಆಗ್ಬಿಡು, ನೀನು ಬಂದು ಅಟ್ಯಾಕ್ ಮಾಡ್ಬೇಡ, ಭಯ ಇಡಿಸ್ತಿದ್ದೀನಿ ನಾನು, ನೋಡ್ಬಿಡು ನೀನು.
ಓಕೆ ಓಕೆ.
ನಾವು ಏನೇ ಡಿಸ್ಪ್ಲೇ ಮಾಡಿದ್ರು ಅದರ ಹಿಂದಿನ ಒಂದು ಉದ್ದೇಶ ಇದು ಇರುತ್ತೆ.
ಹ್ಮ್
And generally barring certain secret systems ಏನಿರುತ್ತೆ ಅದನ್ನು ಬಿಟ್ಬಿಟ್ಟು information is generally shared. Generally ನಾವು ಕೆಲವೊಂದು ಬಿಟ್ಬಿಟ್ಟು ನಾವು ಗೊತ್ತಿರುತ್ತೆ. ಈಗ ಎಕ್ಸಾಂಪಲ್ ಇಂಡಿಯಾ ಹೇಳುತ್ತೆ, ಈ ಮಿಸೈಲ್ ನಾನು ಟೆಸ್ಟ್ ಮಾಡ್ತಿದ್ದೀನಿ, 5000 ಕಿಲೋಮೀಟರ್ಸ್ ಇದ್ರದ್ದು ರೇಂಜ್ ಇದೆ, 2000 ಕಿಲೋಮೀಟರ್ ಇದ್ರ ರೇಂಜ್ ಇದೆ, ಈ ಬ್ಯಾಲಿಸ್ಟಿಕ್ ಮಿಸೈಲ್ ಇಷ್ಟು ಈ ರೀತಿ ರೇಂಜ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲನೂ ಗೊತ್ತಿರಲ್ಲ.
ಹ್ಮ್ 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 ಹ್ಮ್
ಕೆಲವೊಂದನ್ನು ನಾವು ಅನೌನ್ಸ್ ಅದನ್ನು ಮಾಡ್ತೀವಿ.
ಮಾಡ್ಕೊಂಡಿರ್ತೀವಿ.
ಆ್ಯಂಡ್ ಸಿಸ್ಟಮ್ ಒಳಗಡೆ ಏನಿದೆ ಇದು ಯಾರಿಗೂ ಇದು ಗೊತ್ತಾಗಲ್ಲ. ಆ್ಯಂಡ್ ಗೌರ್ಮೆಂಟ್ ಆಗೆ ಅಂದರೆ ಮಿಸ್ಇನ್ಫಾರ್ಮೇಷನ್ ಸ್ಪ್ರೆಡ್ ಮಾಡಬೇಡಿ ಅಂತ ಹೇಳಿದ್ರ ಹಿಂದಿನ ಅರ್ಥ ಏನಿದೆ, ರೂಮರ್ಸ್ ತುಂಬ ಸ್ಪ್ರೆಡ್ ಆಗುತ್ತೆ. ಈಗ ನೀವೇ ನೋಡ್ಬೋದು, ಅವತ್ತು ಏನು ಹೇಳ್ತಾರೆ, ಫಸ್ಟ್ ಇಂಡಿಯಾ Pakistan ದ ಮೇಲೆ ಸ್ಟ್ರೈಕ್ ಮಾಡಿದಾಗ ಅವತ್ತು ರಾತ್ರಿ ಸಿಕ್ಕಾಪಟ್ಟೆ, ಅವತ್ತು ರಾತ್ರಿ ಪೂರ್ತಿ ನಾನು ನ್ಯೂಸ್ ನೋಡ್ತಿದ್ದೆ, ತುಂಬ ಮಿಸ್ಇನ್ಫಾರ್ಮೇಷನ್ ಸ್ಪ್ರೆಡ್ ಆಯಿತು. ಎಲ್ಲಿವರೆಗೂ ಅಂದರೆ ಕೆಲವು ನ್ಯೂಸ್ ಚಾನೆಲ್ಸ್ ಹೇಳ್ತು ಕರಾಚಿ ಮೇಲೆ ಅಟ್ಯಾಕ್ ಆಗೋಯ್ತು, ಆಮೇಲೆ ಲಾಹೋರ್ ಹ್ಯಾಸ್ ಬಿನ್ ಕ್ಯಾಪ್ಚರ್ಡ್ ಅಂತಾನು ಬಂದ್ಬಿಡ್ತು ಅದರಲ್ಲಿ.
ಹ್ಮ್ ಹ್ಮ್ ಕರಾಚಿ ಬಂದರ್ ಮೇಲೂ ಕೂಡ ಅಟ್ಯಾಕ್ ಆಗ್ಬಿಟ್ಟಿದೆ ಅಂತ. ಹೌದು. ಎಸ್ ಎಸ್.
So government was saying don't trust this, credible information ನಿಮಗೆ ಕೊಡೋಕೆ ನಾವಿದ್ದೀವಿ, trust what we tell you.
ಹಾ. ಹ್ಮ್
ಬೇರೆಲ್ಲ ತಿಳ್ಕೊಂಡು ನಿಮಗೆ ಮಾಡೋಕ್ಕೇನಿದೆ, ನಿಮ್ಮ ಮನೇಲಿ ನೀವಿದ್ದೀರಾ, ನಿಮ್ಮ ಕೆಲಸ ನೀವು ಮಾಡ್ತಿದ್ದೀರಾ, ಅಷ್ಟು ಮಾತ್ರನೇ ಮಾಡ್ತಾಯಿರಿ. We are here to tell you. And fact checks correct ಆಗಿರಲಿ, ಬರೋ ಇನ್ಫಾರ್ಮೇಷನ್ ಎಲ್ಲನೂ ಸ್ಪ್ರೆಡ್ ಮಾಡಿ. ಯಾಕಂದರೆ ಕೆಲವರು ಮಾಡ್ತಾರೆ ಸೆನ್ಸೇಷನಲಿಸಮ್ ಅಂತ ಹೇಳ್ಬಿಟ್ಟು ಏನು ಕರಿತೀವಿ, ಅದು ಸೆನ್ಸೇಷನ್ ಆಗಬೇಕು ಅಂತ ಹೇಳ್ಬಿಟ್ಟು people will do that.
ಹ್ಮ್ ಹ್ಮ್
ಅರ್ಥ? ಸೊ ಗೌರ್ಮೆಂಟ್ ಹೇಳಿದ್ದು ಇದನ್ನು ಅವಾಯ್ಡ್ ಮಾಡಿ ಅಂತ. ಆ್ಯಂಡ್ ಸಿಸ್ಟಮ್ ಇನ್ಫಾರ್ಮೇಷನ್ ಜನರಲಿ ಯಾರೂ ಆ ರೀತಿ ಕೊಡೋಕ್ಕಾಗಲ್ಲ. It can only be a rumour, ಯಾಕಂದರೆ these are all classified matters, ಯಾರಿಗೂ ಅಷ್ಟು ಈಸಿಯಾಗಿ ಇದೆಲ್ಲನೂ ಸಿಕ್ಕಲ್ಲ.
okay. S S.
ಸೊ ಗೌರ್ಮೆಂಟ್ ಹೇಳಿದ್ರೆ ಹಿಂದಿನ ಅರ್ಥ ಅದು. ಆ್ಯಂಡ್ ಈಗಲೂ ಬ್ರೀಫಿಂಗ್ಸ್ ನೀವೇ ನೋಡಿದಾಗೆ ಫಾರಿನ್ ಸೆಕ್ರೆಟರಿ ಬಂದು ಯಾವತ್ತೂ ಒಂದು ವಾರ್ ಬ್ರೀಫಿಂಗಲ್ಲಿ ಕೂರಲ್ಲ.
ಹ್ಮ್
ಫಾರಿನ್ ಸೆಕ್ರೆಟರಿ ಈ ಸಲ ನಮ್ಮ ಮಿಸ್ರಿ ಅವರು ಮಾಡ್ತಾ ಇದ್ದಾರೆ ಅದನ್ನು. ಫಾರಿನ್ ಸೆಕ್ರೆಟರಿ ಏನಿದೆ ಮಾಡ್ತಾ ಇದ್ದಾರೆ ಅವರು, ಅದನ್ನು ಏನಿದ್ದಾರೆ ಅವ್ರು ಮಾಡ್ತಾ ಇದ್ದಾರೆ. So that's a great thing, because ಪ್ರಪಂಚದಲ್ಲಿ ಎಲ್ಲೂ ಆಗಿಲ್ಲ ಒಬ್ಬ ಫಾರಿನ್ ಸೆಕ್ರೆಟರಿ ವಾರ್ ಬ್ರೀಫಿಂಗ್ ಮಾಡ್ತಾ ಇರೋದು, along with Colonel Sophiya Qureshi and Wing Commander Vyomika Singh.
ಹೌದು.
So ಇದು ಮಾಡ್ತಾ ಇದ್ದಾರೆ. So they being the representatives of the services, he being the representative of external affairs. Otherwise generally defence secretary ಬರ್ತಾರೆ ಅದಕ್ಕೆ. But this is something that India is inventing, and we should be proud of everything that they are doing. It's a lesson to the world that how war is fought.
Yes
ನೀವು ಸ್ಟಾರ್ಟ್ ಮಾಡೋದಿಲ್ಲ, but if you are stuck, hit back, and this is how you hit in every aspect, be it diplomatically, be it strategically, be it tactically, and be it militarily.
S
When I say this, military ಅಂದರೆ tactical, strategic ಎರಡೂ ಅದರಲ್ಲೇ ಬರುತ್ತೆ. So that's the thing.
ಈಗ Pakistan ಕ್ಕೆ ಒಂದು ಮುಟ್ ನೋಡ್ಕೊಳ್ಳೋ ರೀತಿಲಿ ಉತ್ತರ ಕೊಟ್ಟಾಗಿದೆ. ಸೊ ನೆಕ್ಸ್ಟ್ ಚೈನಾ ಟಾರ್ಗೆಟ್ ಅನ್ನೋ ರೀತಿಯಲ್ಲಿ ಒಂದು ಟಾಕ್ಸ್ ಇದೆ. ಚೈನಾ ಜೊತೆನೂ ಈ ಥರದ್ದೇನಾದ್ರೂ ಕಾನ್ಫ್ಲಿಕ್ಟ್ ಕ್ರಿಯೇಟ್ ಆಗಬಹುದಾ ಯುದ್ಧದ ರೀತಿಯಲ್ಲಿ?
ಕಾನ್ಫ್ಲಿಕ್ಟ್ ಅವರೇ ಕ್ರಿಯೇಟ್ ಮಾಡಬೇಕು.
S.
But we have shown our capability. See, ನಾನು ಹೇಳಿದೆ ಅಲ್ಲ, 2.5 ಫ್ರಂಟ್ ವಾರ್ ಅಂತ. India is always ready for a two front war. ಒಂದು ಕಡೆ Pakistan, ಇನ್ನೊಂದು ಕಡೆ ಚೈನಾ, ನಾವು ಸೈಮಲ್ಟೇನಿಯಸ್ ಆಗಿ ಎಂಗೇಜ್ ಮಾಡುವಂಥ ಕೆಪಾಸಿಟಿ ನಮಗಿದೆ. ನಮ್ಮ ಹತ್ರ ಅಷ್ಟು ರಿಸೋರ್ಸಸ್ಸು ಇದೆ, ನಾವು ಅದಕ್ಕೆ ಪ್ರಿಪೇರು ಆಗಿದ್ದೀವಿ. This exactly what soldiers are trained on. ನಮ್ಮ ಫೋರ್ಸಸ್ ಏನಿದೆ, ಅವ್ರ ಟ್ರೈನಿಂಗ್ ಇದೇ ಬೇಸಿಸ್ ಮೇಲೇ ನಡೆಯುತ್ತೆ, be it our western borders or be it our eastern borders. ಅದು ಲಡಾಖಿಂದ ಸ್ಟಾರ್ಟ್ ಆಗಿಬಿಟ್ಟು ಪೂರ್ತಿ ಈಸ್ಟರ್ನ್ ಅರುಣಾಚಲ್ ಪ್ರದೇಶದೆಲ್ಲ ಏನಿದೆ, ನಾವು ಡಿಫೆಂಡ್ ಮಾಡ್ಕೊಳಕ್ಕೆ ನಾವು ರೆಡಿ ಇದ್ದೀವಿ. ಚೈನೀಸ್ ಜೊತೆ I don't foresee something like that happening ಆ ರೀತಿ.
hmm hmm ಓಕೆ.
See, war mongering is wrong. ಇಲ್ಲಾಯ್ತು ಅಲ್ಲೂ ಮಾಡಿಬಿಡಿ. ಒಬ್ಬ ದೇಶದ ಹೆಡ್ ಯಾರು ಇರ್ತಾರೆ, he can't just think of war all the time. ಯಾಕಂದರೆ India is not an expansionist country. ನಾವು ಯಾವತ್ತೂ ಇನ್ನೊಂದು ದೇಶಕ್ಕೆ ಹೋಗಿ ಅದರ ಟೆರಿಟರಿ ತಗೊಂಡು ನಾವು ರೂಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಂಡಿಯಾ ಯಾವತ್ತೂ ಮಾಡೇ ಇಲ್ಲ, ಅದನ್ನು ಮಾಡೋದು ಇಲ್ಲ.
ಹೋಗಿಲ್ಲ.
ಈಗ ರಷ್ಯಾ ಯುಕ್ರೇನ್ ಮೇಲೆ ಅಟ್ಯಾಕ್ ಮಾಡಿದ್ದು to control their territory. Israel Palestine ಮೇಲೆ ಅಟ್ಯಾಕ್ ಮಾಡಿದ್ದು against Hamas. They want the territory over there, that is territorial.
hmm hmm hmm
ಯಾಕಂದ್ರೆ ಆ ಟೆರಿಟರಿ ಇದ್ರೆ it's about their survival. ಈಗ POK ನಮಗೆ ವಾಪಸ್ ಬೇಕಂತ ಪ್ರೈಮ್ ಮಿನಿಸ್ಟರ್ ಹೇಳ್ತಿದ್ದಾರೆ. That is ours. ನಾವು that is not Pakistani land.
S, ನಮ್ಮದನ್ನ ಮತ್ತೆ ನಮ್ಮದೇ ಅಂತ ಹೇಳ್ಕೊಂಡು ನಮಗ್ ಬೇಕು ಅಂತ ಅಷ್ಟೇ.
ನಮಗೆ ಕೊಡಿ, ನಮಗದು ಬೇಕು, ಅದ್ರ ಬಗ್ಗೆ ಮಾತಾಡೋಣ.
ಹೌದು
We are not expanding India, we only want our part back with us. That should be part of our country. Prime Minister ಹೇಳ್ತಿರೋದು ಎಷ್ಟೇನೇ. ಸೊ ನಾವು ಎಕ್ಸ್ಪ್ಯಾನ್ಷನಿಸ್ಟ್ ಅಲ್ಲ. ಈಗ ಚೈನಾ ಮೇಲೆ ಅಟ್ಯಾಕ್ ಮಾಡಾಕ್ಬೇಕಿರೋದೇನು ನಮಗೆ?
ಹೌದು.
ಎಸ್, ಇರುತ್ತೆ, there will be issues, but war is the last resort. War ಅನ್ನೋದೇನಿರುತ್ತೆ ಅದು ಕಡೇ ಒಂದು ಆಪ್ಷನ್ ಆಗಬೇಕು ಯಾವಾಗಲೂ. War can't be the first resort and definitely not for India. India ಯಾವತ್ತೂ ಅದನ್ನು ಮಾಡಿಲ್ಲ, ಮಾಡೋದಿಲ್ಲ.
ಸರ್, ಇನ್ನೊಂದು ವಿಷಯ, ಈಗ ನೀವು ಹೇಳಿದ್ರಿ POK ನಮಗೆ ಬೇಕು, ನಮ್ಮದು ಅದು ನಮಗೆ ಕೊಡಿ ಅಂತಷ್ಟೇ ಒಂದು ಈ ಕಾನ್ಫ್ಲಿಕ್ಟ್ ನಡೀತಾ ಇರೋದು ಅಂತ. ಈಗ Pakistan ಕ್ಕೆ ಒಂದು ಎಚ್ಚರಿಕೆ ಕೊಟ್ಟಿದ್ದೀವಿ ಅಟ್ಯಾಕ್ ಅನ್ನೋ ರೀತಿಯಲ್ಲಿ ಅನ್ನೋದಾದ್ರೆ, ಸೊ POK ನಮ್ಮ ಕೈ ಸೇರೋದಕ್ಕೆ ಹತ್ರದ ದಿನಗಳಿದೆ ಅಂತ ಅಂದ್ಕೊಳ್ಬಹುದಾ?
ಈಗ ನಮ್ಮ ಗೌರ್ಮೆಂಟ್ ಕೊಟ್ಟಿರೋ statement, the head of the government, prime ಮಿನಿಸ್ಟರೇ ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ದಟ್ ಮಾತುಕತೆ ಇದ್ದರೆ ಅದ್ರ ಮೇಲೆ ಮಾತ್ರನೇ ಇರುತ್ತೆ.
ಹಾ. ಹ್ಮ್.
ಸಿ, ಒಂದು ಈ ಥರದ್ದು ದೊಡ್ಡ ಒಂದು ಆಪರೇಷನ್ ನಡೆಯುತ್ತೆ ಅಂದರೆ it happens in phases.
ಹ್ಮ್.
Ultimate objective is one, but then phase wise objectives ಇರುತ್ತೆ.
ಹ್ಮ್.
It's like ನಾನು ಬೈ ರೋಡ್ ಬಾಂಬೆಗೆ ಹೋಗ್ತಿದ್ದೀನಿ ಅಂದರೆ ನಾನು ಒಂದು ದಿನದಲ್ಲಿ ಡ್ರೈವ್ ಮಾಡೋದು ಪ್ರಾಬಬ್ಲಿ ಕಷ್ಟ ಅಂದರೆ I will stay at some place, then I will start my journey the next day, ಅಲ್ಲೋಗಿ ರೀಚ್ ಆಗ್ತೀನಿ.
hmm hmm.
ಸೊ ಫೇಸ್ ವೈಸ್ ಆಬ್ಜೆಕ್ಟಿವ್ಸ್ ಇದು. ಯಾವ ರೀತಿಯಲ್ಲಿ Pakistan ತಾನಷ್ಟಕ್ಕೆ ತಾನೇ ಬಂದು ಓಕೆ ಇದು ನಾನು ನಿನಗೆ ಕೊಡ್ತಾ ಇದ್ದೀನಿ, ಇದು ನಿಂದು, ಇಷ್ಟು ದಿನ ನಾನು ಇಲ್ಲೀಗಲಿ ಆಕ್ಯುಪೈ ಮಾಡ್ಕೊಂಡಿದ್ದೀನಿ ಅಂತ ಆ ರೀತಿ ಪ್ರೆಷರ್ಸ್ ಕ್ರಿಯೇಟ್ ಮಾಡಿ ಅದನ್ನು ವಾಪಸ್ ತಗೊಳ್ಳೋದು ಈಗ ನಮ್ಮ ಗೌರ್ಮೆಂಟ್ ಸ್ಟ್ರಾಟಜಿ ಅದಿದೆ. We are ready for war, but then devastation is also true.
okay. ಹಾ.
ನಮಗೂ ಡ್ಯಾಮೇಜ್ ಆಗತ್ತೆ, ಯಾಕಂದರೆ ಯಾರೂ ಹೇಳೋಕ್ಕಾಗಲ್ಲ ದಟ್ ನಮಗೇನು ಆಗದಿರ ನಾವು ತೊಗೊಂಬಂದ್ಬಿಡ್ತೀವಿ ಅಂತ.
ಹ್ಮ್. ಹ್ಮ್ ಹ್ಮ್. ಖಂಡಿತ ಖಂಡಿತ.
ನಮ್ಮ ಸೋಲ್ಜರ್ಸ್ ಕೂಡ ಸಾಯ್ತಾರೆ. We will lose our equipment, fighters ಆಗ್ಬೋದು ಇಲ್ಲ ಸಿಸ್ಟಮ್ಸ್ ಆಗ್ಬೋದು. We tend to lose that. Bravado is one thing, ನಾವು ಮಾಡಿಬಿಡ್ತೀವಿ, ನಾನು ಹೋಗ್ತೀನಿ ಕತ್ತರಿಸ್ಬಿಡ್ತೀನಿ ಅಂತೆಲ್ಲ ಅನ್ನೋದು.
ಹ್ಮ್.
But having said that, is that the objective? And secondly, POK ಪೂರ್ತಿ ತೊಗೊಂಡ್ರೆ ಅಲ್ಲಿ ಇರೋರೆಲ್ಲ ರ್ಯಾಡಿಕಲಿಸ್ಟ್ ಟೆರರಿಸ್ಟ್ಗಳ ಮತ್ತೆ ನಮ್ಮ ದೇಶದಲ್ಲಿ ನಾವು ಸೇರಿಸ್ಕೊಂಡಾಗತ್ತೆ. But more than that, let us focus on Gilgit Baltistan.
hmm hmm. Okay.
ಆ ಪೋರ್ಷನ್ ಒಂದಿದೆಯಲ್ಲ, that will be very helpful for India. Probably that is good enough for us. ಪೂರ್ತಿ ತೊಗೊಂಡು ನಮ್ಮ ದೇಶದ ಒಳಗಡೆ ರ್ಯಾಡಿಕಲ್ಸ್ನ ನಾವು ಯಾಕೆ ಸೇರಿಸ್ಕೋಬೇಕು?
ಹ್ಮ್ ಹ್ಮ್ ಹ್ಮ್.
ಹ್ಯಾವಿಂಗ್ ಸೆಡ್ that, possibilities ಅಂತೂ ಎಲ್ಲಾನು ಇದೆ.
ಓಕೆ.
ಅದನ್ನು ಪ್ರೈಮ್ ಮಿನಿಸ್ಟರ್ ಹೇಳಿದ್ರೆ POK ಬಗ್ಗೆ ಮಾತಾಡೋಂಗಿದ್ರೆ ಬನ್ನಿ, ಟೆರರಿಸ್ಟ್ನ ನೀವು ನಮಗೆ ಹ್ಯಾಂಡ್ ಓವರ್ ಮಾಡೋಂಗಿದ್ರೆ ಮಾತಾಡಿ. ಇವೆರಡು ವಿಷಯ ಬಿಟ್ಟು ಇನ್ಯಾವ ವಿಷಯದ ಬಗ್ಗೆನೂ ಇಂಡಿಯಾ ಏನೂ ಇಲ್ಲ Pakistan ದ ಹತ್ರ ಮಾತಾಡೋಕ್ಕೆ, ಇದನ್ನು ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
So yes, militarily everything is possible, we are ready, but then it's the call of the government.
Thank you so much sir. ಈ ನಮ್ಮ indian army ಬಗ್ಗೆ ಮತ್ತೆ ಮತ್ತೆ ಪ್ರೌಡ್ ಫೀಲ್ ಆಗೋದಕ್ಕೆ ಏನೆಲ್ಲ ಕಾರಣಗಳು ಸಿಗ್ಬೋದು ಅದೆಲ್ಲವೂ ನಿಮ್ಮಿಂದ ಗೊತ್ತಾಯಿತು. ಆ್ಯಂಡ್ ಇಂಡಿಯಾ Pakistan ದ ಸಂಘರ್ಷದ ಬಗ್ಗೆ, ಜಸ್ಟ್ ಮುಂದಾಗುವಂಥ ಕೆಲವೊಂದು ಬೆಳವಣಿಗೆಗಳ ಬಗ್ಗೆ ಏನೇನಾಗಬಹುದು, ಈಗ ಸದ್ಯಕ್ಕೆ ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದೀರಾ. Thank you so much.
Thank you, thanks a lot, and all the best. Be proud that we are in this country and ನಮಗೆ ಹೆಮ್ಮೆ ಇರಬೇಕು ನಮ್ಮ ದೇಶದ ಬಗ್ಗೆ.
Yes.
This the best country in the world ಎಲ್ಲ ರೀತಿಯಲ್ಲೂ ಈಗ.
Yes, thank you sir.
Yes, thank you, thanks lot.
Thank you.